ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಣ್ಣನೇ ತಂದೆ, ಬಸವಣ್ಣನೇ ತಾಯಿ, ಬಸವಣ್ಣನೇ ಬಂಧು ಬಳಗವೆನಗೆ, ಬಸದೀಶ ಕಪಿಲ ಸಿದ್ಧ ಮಲ್ಲಿನಾಥ, ನಿಮ್ಮೆಸರಿಟ್ಟ ಗುರು ಬಸವಣ್ಣನಯ್ಯ. ಇಂದಿನ ಶ್ರಾವಣ ಮಾಸದ ಬಸವ ಕೇಂದ್ರ, ಮಹಿಳಾ ಬಸವ ಕೇಂದ್ರ ಮತ್ತು ಯುವ ಬಸವ ಕೇಂದ್ರ ಚಾರಿಟೇಬಲ್ ಟ್ರಸ್ಟ್ ಹಾಗೂ ರಾಷ್ಟ್ರೀಯ ಬಸವದಳ ಜಾಗತಿಕ ಲಿಂಗಾಯತ ಮತ್ತು ಬಸವ ಸಮಿತಿಯ ಸಹಯೋಗದಲ್ಲಿ ಮೌಢ್ಯ ಮುಕ್ತ ಬದುಕಿಗಾಗಿ ವಚನ ಶ್ರವಣ ಇಂದಿನ 9ನೆಯ ದಿನದ ಈ ಒಂದು ಪವಿತ್ರ ಕಾರ್ಯಕ್ರಮದಲ್ಲಿ ವಿಶ್ವಗುರು ಬಸವಣ್ಣನವರನ್ನು ಹಾಗೂ ಪೂಜ್ಯ ಲಿಂಗೈಕ್ಯರಾದಂಥ ಹಿರಿಯರಾದಂಥ ಲಿಂಗೈಕ್ಯ ಪೂಜ್ಯ ವೀರಭದ್ರಪ್ಪಣ್ಣವರನ್ನ ಈ ಒಂದು ಋಣಮಂದದಲ್ಲಿ ನೆನೆಸಿಕೊಳ್ಳುತ್ತಾ, ಅದೇ ರೀತಿ ವೇದಿಕೆ ಮೇಲಿರ್ತಕ್ಕಂಥ ಬಸವ ಕೇಂದ್ರದ ಅಧ್ಯಕ್ಷರಾದಂಥ ಕರೇಗೌಡ ಅಣ್ಣವರಲ್ಲಿ ಹಾಗೂ ನವಲಿ ಅಣ್ಣವರಲ್ಲಿ ಮತ್ತು ಇದುವರೆಗೆ ಮಾತನಾಡಿದಂಥ ಅಕ್ಕನವರಾದಂಥ ಈರಮ್ಮನವರ ಶಿಕ್ಷಕಿಯವರಲ್ಲಿ ಹಾಗೂ ಪೂಜ್ಯ ಅಕ್ಕನವರಾದಂಥ ಗಂಗಮ್ಮಕ್ಕವರಲ್ಲಿ ಭಕ್ತಿಯ ಶರಣುಗಳನ್ನು ಸಲ್ಲಿಸುತ್ತಾ, ಅದೇ ರೀತಿ ಈ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿ. ನಿಜವಾಗ್ಲೂ ಈ ಒಂದು ಬಸವಣ್ಣನಿಂದ ಬದುಕಿತು ಈ ಲೋಕ ಎನ್ನುವುದರ ಬಗ್ಗೆ ಈರಮ್ಮಕ್ಕವರು ತುಂಬಾ ಚೆನ್ನಾಗಿ ಮಾತನಾಡಿದ್ದಾರೆ. ನಿಜವಾಗ್ಲೂ ಅವರು ಕೂಡ 2-3 ಸಲ ಮಾನವಿಗೆ ಬಂದು ತಮ್ಮ ಮನೆಯಲ್ಲಿ ಮಾಮನೆ ಕಾರ್ಯಕ್ರಮದಲ್ಲಿ ಬಹಳಷ್ಟು ಸಲ ನಮ್ಮಲ್ಲಿ ಬಂದು ಅನುಭವವನ್ನು ನೀಡಿದ್ದಾರೆ. ಅದೇ ರೀತಿ ಕೂಡ ನನ್ನ ಸಹೋದರರಂತ ಹನುಮನಗೌಡರು ನಿನ್ನೆನೇ ಕೇಳಿದ್ರು ನನಗೆ, ಯಾರನ್ನ ಕೇಳೋಣ ಅಂತೇಳಿ. ಅವ್ರು ನಾನೇ ಹೇಳಿದೆ ಅಕ್ಕವ್ರ ಹೆಸರು, ಅಲ್ಲೇ ಅಕ್ಕವ್ರ ಇದ್ದಾರ ಅವ್ರದೇ ಹೇಳ್ರಿ ಅಂತೇಳಿ ಅಂತ. ನಿಜವಾಗ್ಲೂ ಅವರು ಒಳ್ಳೆಯ ಅನುಭವಿಗಳು. ಮನೆ ಮುಟ್ಟುವಂತೆ ಈ ಒಂದು ಮಾತನಾಡಿದಂಥ ಪೂಜ್ಯ ಅಕ್ಕನವರಿಗೂ ಕೂಡ ಶರಣುಗಳನ್ನು ಸಲ್ಲಿಸುತ್ತಾ, ಈ ಒಂದು ಬದುಕಿಗಾಗಿ ಬಸವಣ್ಣನಿಂದ ಬದುಕಿತ್ತು ಈ ಲೋಕ ಅನ್ನೋದು ಹಿಂದಿನೂ ಕೂಡ ಬಸವಣ್ಣನವರು ಬರಲಾರ್ದಕ್ಕಿಂತ ಮುಂಚೆಗೂ ಕೂಡ ಈ ಲೋಕ ಬದುಕಿತ್ತು. ಅದು ಯಾವ ರೀತಿ ಬದುಕಿತ್ತು ಅನ್ನೋದನ್ನ ನಾವು ವಿಮರ್ಶೆ ಮಾಡಿಕೊಳ್ಬೇಕಾಗ್ತದೆ. ಅಲ್ಲಿ ಸಮಾನತೆ ಇದ್ದಿಲ್ಲ. ತುಳಿತಕ್ಕೆ ಅಲ್ಲಿ ಬದುಕಿದವರು 4 ವರ್ಣಗಳು ಮಾತ್ರ, ಬ್ರಾಹ್ಮಣ, ಕ್ಷತ್ರಿಯ, ಆರ್ಯ, ವೈಶ್ಯ. ಅವ್ರೇನಂದ್ರೆ ತಾವೊಬ್ಬರೇ ಈ ಸುಖ ಜೀವನ ಸಾಗಿಸ್ತಾ ಇದ್ರು. ಉಳಿದಂತ ನಾವೇನೇ ಇದೀವಲ್ಲ, ಉಳಿದ ಎಲ್ಲ ವರ್ಗಗಳು, ಆ ವರ್ಗಗಳು ಏನಾಗಿದೆ, ತುಳಿತಕ್ಕೆ ಒಳಗಾಗಿದೆ. ನಮಗೆ ಸರಿಯಾದ ಶಿಕ್ಷಣ ಇದ್ದಿಲ್ಲ, ಸರಿಯಾಗಿ ಜೀವನ ಮಾಡಲಿಕ್ಕೆ ನಮಗೆ ಯಾವುದೇ ರೀತಿಯ ಹಕ್ಕುಗಳನ್ನು ಕಳ್ಕೊಂಡಿದ್ದೀವಿ ನಾವು. ಅಂತ ಒಂದು ಹಕ್ಕುಗಳನ್ನು ಕೊಡಿಸಿದವರು ಬಸವಣ್ಣನವರು ನಮ್ಗೆ. ನಿಜವಾಗ್ಲೂ ನಾವೆಲ್ಲ ಈ ಒಂದು ನಾಡಿನಲ್ಲಿ ನಾವು ಏನೇ ಒಂದು ಶಿಕ್ಷಣ ಕಲಿಬೇಕಾದ್ರೆ ನೋಡ್ತಾ ಇದ್ದೀವಿ. ಶಿಕ್ಷಣ ಯಾರಾದರೂ ಮಂತ್ರಗಳನ್ನು ಹೇಳೋ ಟೈಮ್ನಲ್ಲಿ ನಿಂತಾಗ ಕಾದ ಸೀಸೆಗಳನ್ನು ಹಾಕ್ತಾರಂತೇಳಿ ಅದು ಒಂದು ನಮಗೆ ಭಯ ಇತ್ತು. ಇಂಥ ಒಂದು ಸಂದರ್ಭದಲ್ಲಿ ನಾವೆಲ್ಲ ಉಳಿದವರು ಏನಿದ್ರಲ್ಲ, ಎಲ್ಲರೂ ನಾವು ದಲಿತರೇ. ಅವಾಗ ಅವ್ರು 4 ಜನ ಬಿಟ್ಟು ಉಳಿದವರೆಲ್ಲ ನಾವು ದಲಿತರು. ನಮ್ಮನ್ನು ಈ ಒಂದು ಪವಿತ್ರ ಸ್ಥಾನಕ್ಕೆ ತಂದದ್ದು ನಮ್ದು 5ನೇ ವರ್ಗ ಅಂತಂದ್ರೆ ಪವಿತ್ರ ಸ್ಥಾನ ಅಂದ್ರೆ ನಮ್ಮ ಬಸವಣ್ಣವರು ಕೊಟ್ಟಂತ ಲಿಂಗಾಯತ ಧರ್ಮ. ಅಂತ ಧರ್ಮದಲ್ಲಿ ಬಂದು ಈಗ 4 ಜನರಿಗಿಂತ ನಾವು ಮೇಲೆ ಇದ್ದೀವಿ. ಈಗ ಯಾಕೆ ಮೇಲೆ ಇದ್ದೀವಿ ಅಂತಂದ್ರೆ ನಾವೆಲ್ಲಿ ನಮ್ಮಲ್ಲಿ ಎಲ್ಲಾ ರೀತಿಯ ಸಮಾನತೆಗಳನ್ನ ಕೊಟ್ಟಿ ಕಲಿಸಿದಂತ ಬಸವಣ್ಣವರು. ಇವತ್ತು ನಾವು ಬ್ರಾಹ್ಮಣರನ್ನ ಅಪ್ಪಿಕೊಂತೀವಿ, ಎಲ್ಲರನ್ನ ಅಪ್ಪಿಕೊಂತೀವಿ, ಆದ್ರೆ ಅವರು ಆ ಕಾಲದಲ್ಲಿ ಯಾರನ್ನೂ ಅಪ್ಪಿಕೊಳ್ತಾ ಇದ್ದಾರೆ. ಅಂತ ಒಂದು ವರ್ಗವನ್ನ ಕಡೆಗಣಿಸಿ ಎಲ್ಲರನ್ನೂ ಹತ್ತಿರದಲ್ಲಿ ಕರ್ಕೊಂಡು ಹೋಗಿ ಅನುಭವ ಮಂಟಪದಲ್ಲಿ ಸಮಾನತೆಯನ್ನು ಕಲಿಸಿ ಎಲ್ಲರಿಗೂ ಶಿಕ್ಷಣವನ್ನು ನೀಡಿದಂತ ಮಹಾನ್ ವಿಶ್ವಗುರು ಬಸವಣ್ಣನವರು. ಅಂತ ಒಬ್ಬ ಶರಣರಿಂದ ಮತ್ತು ಬಸವಾದಿ ಶರಣರಿಂದ ನಾವು ಬದುಕಿದಾಗ ನಿಜವಾದ ಬದುಕು ನಮ್ಮದಾಗಿರ್ತದೆ. ಯಾಕಂತಂದ್ರೆ ನಾವು ಅಲ್ಲಿರ್ತಕ್ಕಂಥ ಪ್ರತಿಯೊಂದು ಕಷ್ಟಗಳನ್ನು ನಾವೆಲ್ಲರೂ ಅನುಭವಿಸಿದ್ದೇವೆ. ಆ ಒಂದು ಕಷ್ಟದಲ್ಲಿ ಬದುಕಿ ನಾವೆಲ್ಲರೂ ಮತ್ತೆ ಬಸವಣ್ಣನಿಂದ ನಾವು ಉತ್ತಮ ಸ್ಥಾನವನ್ನು ಪಡ್ಕೊಂಡಿದ್ದೀವಿ ಅಂತಂದ್ರೆ ಇವತ್ತೆಲ್ಲ ಬಸವಣ್ಣನವರು ಕೊಟ್ಟಂತ ನಮಗೆ ಈ ಒಂದು ಸ್ಥಾನ ಅಂತ ನಾವು ಅನ್ಕೊಳ್ತೀವಿ. ಯಾಕಂದ್ರೆ ಆ ಟೈಮ್ದಲ್ಲಿ ಯಾರು ಓದದೇ ಇರ್ತಕ್ಕಂಥವ್ರು ವಚನಗಳನ್ನು ಬರೆದ್ರು. ಇವತ್ತು ನಾವು ಇಷ್ಟೆಲ್ಲ ವಚನಗಳನ್ನು ನಾವು ಓದ್ತಾ ಇದ್ದೀವಿ. ಆ ಟೈಮ್ನಲ್ಲಿ ಏನು ಅನಕ್ಷರಸ್ಥರು ಕೂಡ ವಚನಗಳನ್ನು ಬರೀಬೇಕಾದ್ರೆ ಬಸವಣ್ಣನ ಶಕ್ತಿ ಎಷ್ಟಿತ್ತು ಅಂತ ನಾವು ತಿಳ್ಕೊಳ್ಬೇಕಾಗ್ತದೆ. ಸೂಳೆ ಸಂಕವ್ವ, ಆಯ್ದಕ್ಕಿ ಲಕ್ಕಮ್ಮ ಅಫ್ಘಾನಿಸ್ತಾನದಿಂದ ಬಂದರು, ಕಾಶ್ಮೀರದಿಂದ ಬಂದರು. ಅಕ್ಕವ್ರು ಹೇಳಿದ್ರಲ್ಲ, ಆ ಟೈಮ್ನಾಗ ಸಮೂಹ ಮಾಧ್ಯಮಗಳೇ ಇದ್ದಿಲ್ಲ. ಇವತ್ತು ಸಮೂಹ ಮಾಧ್ಯಮಗಳು 2 ನಿಮಿಷದಲ್ಲಿ ಎಲ್ಲ ನಾವು ಜಾಲತಾಣಗಳಲ್ಲಿ ನೋಡ್ಬೋದು. ಅವತ್ತು ಯಾವ ನೋಡೋಕ್ಕಾಗ್ತಾ ಇದ್ದಿಲ್ಲ, ಒಬ್ಬರಿಂದ ಒಬ್ಬರಿಗೆ, ಒಬ್ಬರಿಂದ ಒಬ್ಬರಿಗೆ. ಅದೇ ರೀತಿ ಲಕ್ಕುಂಡಿಯಿಂದ ಕಲ್ಯಾಣ ನಾಡಿಗೆ ಅಕ್ಕ ಬರ್ಬೇಕಂದ್ರೆ ಬಸವಣ್ಣನ ಒಂದು ಕಾರ್ಯಕ್ಷೇತ್ರ ನೋಡಬೇಕು, ಅಲ್ಲಿ ಹೋಗಿ ಸಮಾನತೆಯ ತತ್ವವನ್ನು ನಾವು ಪಾಲಿಸ್ಬೇಕಂತ ಏನು ಬಂದ್ರಲ್ಲ, ಅದು ಒಂದು ಸಣ್ಣ ವಿಚಾರ ಅಲ್ಲ. ಯಾಕಂದ್ರೆ ಈ ಸಂದರ್ಭದಲ್ಲಿ ನಾವು ಈಗ ಬಸ್, ಇಷ್ಟು ದಿನ ನಾವು ಬಸ್ಸಿಗೆ ಹೋಗ್ತಿದ್ವಿ, ಈಗೇನಂದ್ರೆ ಇನ್ನೂ ಅರ್ಜೆಂಟ್ ಮುಟ್ಬೇಕಂದ್ರೆ ಫ್ಲೈಟ್ ಅಂತಾರೆ ಈಗ. ಆ ಟೈಮ್ನಲ್ಲಿ ಅಂತ ಒಂದು ಸಂದರ್ಭದಲ್ಲಿ ಕೂಡ ಈ ಒಂದು ಬಸವಣ್ಣನ ಬದುಕನ್ನು ನಾನು ಕೂಡ ಅದರಲ್ಲಿ ಭಾಗವಹಿಸ್ಬೇಕಂತ ಏನೋ ಬಂದಿದ್ರಲ್ಲ ಅಕ್ಕ ಅವರು, ಅಂತ ಒಂದು ಶರಣೆ ಈ ಒಂದು ಕಲ್ಯಾಣಕ್ಕೆ ಬರ್ಬೇಕಾಗಿತ್ತಂದ್ರೆ ಬಸವಣ್ಣನ ಶಕ್ತಿ, ಅಲ್ಲಿರ್ತಕ್ಕಂಥ ಶರಣರ ಶಕ್ತಿ ಎಷ್ಟರ ಮಟ್ಟಿಗಿತ್ತಂತ ನಾವು ತಿಳ್ಕೊಳ್ಬೇಕಾಗ್ತದೆ. ಈ ಒಂದು ಶೂನ್ಯ ಸಂಪಾದನೆಯನ್ನು ಶೂನ್ಯ ಅಧ್ಯಕ್ಷರಾದಂಥ ಅಲ್ಲಮ ಪ್ರಭುಗಳು ಕೂಡ ಇಡೀ ಲೋಕ ಎಲ್ಲ ಸಂಚಾರ ಮಾಡಿ ಕೊನೆಗೆ ಬಸವಣ್ಣನವರು ಮಾಡಿದಂಥ ಶೂನ್ಯ ಪೀಠವನ್ನು ಸ್ವೀಕಾರ ಮಾಡಬೇಕಾಗಿತ್ತಂದ್ರೆ ಅದು ಕೂಡ ಬಸವಣ್ಣನಿಂದನೇ ಈ ಲೋಕ ಮತ್ತು ಆ ನಾಡಿನ ಶರಣರು ಕೂಡ ಬದುಕಿದ್ರು. ಯಾವ ರೀತಿ ಬದುಕಿದ್ರು ಅಂದ್ರೆ, ನಾವು ಇವತ್ತು ಹೇಳ್ತಿದ್ವಲ್ಲ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿಯೊಳಗಾಣ ನಡೆಯದಿದ್ದರೆ ಮೆಚ್ಚ ನಮ್ಮ ಕೂಡಲ ಸಂಗಮ ದೇವ. ಇಂಥ ತತ್ವಗಳನ್ನು ಬಸವಣ್ಣನವರು ಕಲಿಸಿದರು, ಎಲ್ಲರಿಗೂ ಕಲಿಸಿದರು. ಇವತ್ತು ಅವರ ಒಂದು ಸಂದೇಶದಲ್ಲಿ ನಾವು ಕೂಡ ಬದುಕ್ತಾ ಇದ್ದೇವೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಇವತ್ತು ನಮ್ಗೇನಾದ್ರೂ ಸಂಸ್ಕಾರ ಸಿಕ್ಕಿದೆ, ನಾವು ನಾಲ್ಕು ಜನರಲ್ಲಿ ಒಳ್ಳೆಯರಾಗಿ ಬದುಕ್ತಾ ಇದ್ದೀವಿ ಅಂತಂದ್ರೆ ಅದು ಶರಣರು ಕೊಟ್ಟಂತ ಕೊಡುಗೆ. ಅಂತ ಒಂದು ಕೊಡುಗೆಯಲ್ಲಿ ನಾವೆಲ್ಲರೂ ಈ ಮುನ್ನ ನಡೆಯೋಣ. ಇಂಥ ಒಂದು ಕಾರ್ಯಕ್ರಮಗಳು ಬಹಳಷ್ಟು ಆಗಲಿ ಅಂತೇಳಿ ನಾನು ಕೇಳಿಕೊಳ್ಳುತ್ತಾ, ಅದೇ ರೀತಿ ನನಗೆ ಈ ಕಾರ್ಯಕ್ರಮದಲ್ಲಿ ಕುರುಕುಂದ ಎಲ್ಲ ಗ್ರಾಮದವರು ನನಗೆ ಸನ್ಮಾನ ಕೊಟ್ಟಿದ್ದಾರೆ, ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ. ಯಾಕಂತಂದ್ರೆ ನನಗೆ ರಾಜ್ಯ ಮಟ್ಟದ ಪ್ರಶಸ್ತಿ ಸಿಕ್ಕಾಗ ಕುರುಕುಂದಿಗೆ ಬರ್ರಿ ಅಂತ ಹೇಳಿ ಬಹಳಷ್ಟು ಜನ ಹೇಳಿದ್ರು. ಅವಾಗ ನಾ ಕಾರಣಾಂತರಗಳಿಂದ ಬರೋಕ್ಕಾಗಿದ್ದಿಲ್ಲ. ಈ ಒಂದು ಸಂದರ್ಭದಲ್ಲಿ ಅವರೆಲ್ಲರಿಗೂ ನಾನು ಅಭಿನಂದನೆಗಳು, ಶರಣುಗಳನ್ನು ಅರ್ಪಿಸ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜ ಇಲ್ಲದೆ. ನಿಜಕ್ಕೂ ಕೂಡ ಬಹಳ ಅರ್ಥಪೂರ್ಣ ಕಾರ್ಯಕ್ರಮದಲ್ಲಿ ನಮ್ಮ ಸ್ನೇಹಿತರಿಗೆ ಸನ್ಮಾನ ಆಗುವಂಥದ್ದು. ನಮಗಿಂತ ಹಿರಿಯರಿವರು ಪತ್ರಿಕೋದ್ಯಮದಲ್ಲಿ ಸಾಕಷ್ಟು ಕಳೆದ 20 ವರ್ಷದಿಂದ ನಾವು ಸೇವೆಯನ್ನು ಸಲ್ಲಿಸ್ತಾ ಇದ್ದೀವಿ. ಆ ಪತ್ರಿಕೆ ಸೇವೆ ಜೊತೆ ಬಸವ ಪ್ರಚಾರ, ಬಸವ ತತ್ವ ಪ್ರಚಾರದಲ್ಲಿ ಕೂಡ ಮಾನವಿಯಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಇತ್ತೀಚೆಗೆ ಅವರು ಗೃಹ ಪ್ರವೇಶ ಆಯಿತು, ಅದನ್ನ ಅಮರ ಶಿವ ಅಂತೇಳಿ, ಅಮರ ಶಿವ ಅಂತ ಹೇಳಿ ಹೆಸರನ್ನ ಇಟ್ಟು ಗುರು ಪ್ರವೇಶ ಅಂತೇಳಿ. ಅದು ಯಾಕಂದ್ರೆ ಬಹಳ ಅರ್ಥಪೂರ್ಣವಾಗಿ ಇಳಕಲ್ ಶ್ರೀಗಳು ಕೂಡ ಬಂದಿದ್ರು, ಅರ್ಥಪೂರ್ಣವಾಗಿ ಆಚರಣೆಯನ್ನು ಮಾಡಿದ್ರು. ಸಾಕಷ್ಟು ಜನ ಕೂಡ ಅವರು ಭಾಗವಹಿಸಿದ್ರು. ಯಾಕಂದ್ರೆ ಇವತ್ತು ಮಾನವಿಯಲ್ಲಿ ಅತ್ಯಂತ ಹೆಚ್ಚಿನ ಪ್ರಚಲಿತದಲ್ಲಿ ಬಸವ ತತ್ವ ಇದೆ ಅಂದ್ರೆ ಇವರು ಕಾರಣ. ಯಾಕಂದ್ರೆ ಸಾಕಷ್ಟು ದಿವಂಗತ ವೀರಭದ್ರಪ್ಪ ಮಾಮವರು ಅವ್ರ ಜೊತೆನೇ ಸಾಕಷ್ಟು ಕಾರ್ಯಕ್ರಮಗಳನ್ನ ಕೊಟ್ಟಿದ್ದಾರೆ. ಯಾಕಂದ್ರೆ ಸಾಕಷ್ಟು ಕಾರ್ಯಕ್ರಮನ ಕೊಡುತ್ತಾ ಬಸವ ತತ್ವದ ಪ್ರಚಾರದಲ್ಲಿ ಹೆಚ್ಚಿನ ಕಾರ್ಯಕ್ರಮಗಳು ಇವರು ಭಾಗವಹಿಸಿದ್ದಾರೆ ಮತ್ತು ಮಾಡಿದ್ದಾರೆ. ನಿಜಕ್ಕೂ ಕೂಡ ನಾವು ಅವರು, ಯಾಕಂದ್ರೆ ನಮ್ ಜೊತೆನೇ ಅವರು ಕಳೆದ 20 ವರ್ಷದಿಂದ ವಿಜಯ ಕರ್ನಾಟಕದಲ್ಲಿ ನಾವಿದ್ದಾಗ ನಮ್ ಜೊತೆಗೆ ಇದ್ರು. ಈಗ ವಿಜಯವಾಣಿ ಪತ್ರಿಕೆಯಲ್ಲಿ ಅವರು ಮಾನ್ವಿ ತಾಲೂಕು ವರದಿಗಾರರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಅವರ ತನಿಖಾ ವರದಿ ಅನ್ನ ಪರಿಗಣಿಸಿ ನಮ್ಮ ರಾಜ್ಯ ಮಟ್ಟದ ಅತ್ಯುತ್ತಮ ಪ್ರಶಸ್ತಿ ಅವರು ಭಾಜನರಾಗಿದ್ದಾರೆ. ಈಗಾಗಲೇ ಪ್ರಶಸ್ತಿ ಕೊಟ್ಟು ಬಹಳ ದಿನ ಆಯಿತು. ಪಾಪ 2-3 ಕಾರ್ಯಕ್ರಮ ಅವ್ರು ಮಿಸ್ ಆದ್ರು. ಪಾಪ ಬಸಲಿಂಗಪ್ಪಣ್ಣವ್ರ ಕಾರ್ಯಕ್ರಮದಲ್ಲಿ ಬರಬೇಕಾಗಿತ್ತು, ಬರಕ್ಕಾಗ್ಲಿಲ್ಲ.
ಮತ್ತು ಕುರುಕುಂದ ಕಾರ್ಯಕ್ರಮದಲ್ಲಿ ಕೂಡ ಬರಬೇಕಾಗಿತ್ತು, ಬರಕ್ಕಾಗಲಿಲ್ಲ. ಆದ್ರೆ ಇವತ್ತು ಎಷ್ಟೊತ್ತಾದ್ರೂ ಬರಲೇಬೇಕು. ಯಾಕಂದ್ರೆ ಪ್ರಶಸ್ತಿಗೊಂದು ಮಾನ್ಯತೆ ಸಿಗಬೇಕು. ಬಸವ ತತ್ವ ಪ್ರಚಾರದಲ್ಲಿರುವ ನಿಮಗೂ ಕೂಡ ಸ್ವಲ್ಪ ಮಾನ್ಯತೆ ಸಿಗಬೇಕು, ಗೌರವ ಸಿಗಬೇಕು ಅನ್ನುವಂತ ಒಂದು ವಿಚಾರವನ್ನು ಮುಂದಿಟ್ಟಾಗ ಬಹಳ ನಮ್ಮೆಲ್ಲ ಕರೆಗೆ ಹೋಗೊಟ್ಟು ಬಹಳ ಒತ್ತಡದಲ್ಲಿದ್ದಾರೆ. ಒತ್ತಡದಲ್ಲಿದ್ರೂ ಕೂಡ ಬಂದು ನಾಲ್ಕು ವಿಚಾರಗಳನ್ನು ಹಂಚಿಕೊಂಡು ಈಗ ಪ್ರಶಸ್ತಿಯನ್ನ ಸ್ವೀಕರಿಸ್ತಾ ಇದ್ದಾರೆ. ಅವರಿಗೆ ಪ್ರಶಸ್ತಿಯನ್ನ ಬಸವ ಅಭಿಮಾನಿಗಳು ನೀಡ್ತಾ ಇದ್ದಾರೆ. ನಾವೆಲ್ಲ ಕೂಡ ಅವರು ಇನ್ನೂ ಎತ್ತರಕ್ಕೆ ಬೆಳೀಲಿ ಪತ್ರಿಕೋದ್ಯಮದಲ್ಲಿ ಹಾಗೂ ಬಸವ ತತ್ವದ ಪ್ರಚಾರದಲ್ಲಿ ಅನ್ನುವಂತ ಒಂದು ವಿಚಾರವನ್ನು ಇಟ್ಕೊಂಡು ಅವರಿಗೆ ಈಗ ತುಂಬು ಹೃದಯದ ಸನ್ಮಾನ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅಯ್ಯ ಎನಗೆ ವಿಭೂತಿಯೇ ಕುಲದೈವ, ಅಯ್ಯ ಎನಗೆ ವಿಭೂತಿಯೇ ಮನದೈವ, ಅಯ್ಯ ಎನಗೆ ವಿಭೂತಿಯೇ ಸರ್ವಸಿದ್ಧಿ, ಅಯ್ಯ ಎನಗೆ ವಿಭೂತಿಯೇ ಸರ್ವವಶ, ಅಯ್ಯ ಕೂಡಲ ಚನ್ನ ಸಂಗಮ ದೇವಯ್ಯ, ನನಗೆ ಶ್ರೀ ವಿಭೂತಿ ಎಂಬ ಮಹಾಪರಬ್ರಹ್ಮ ದೇವಾದಿರಾಗಿ, ನನಗೆ ಶ್ರೀ ವಿಭೂತಿಯೇ ಸರ್ವಸಾಮಯ್ಯ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ. ಕೂಡಲ ಸಂಗಮ ದೇವ, ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. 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 ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಹಿಡಿಯಲ್ಲ ಅದು ಅವಸ್ಥೆ.
ದೊಡ್ಡ ತಾಲೂಕು.